ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದರೆ ಅದಕ್ಕೆ ಸ್ಪಂದನೆ ನೀಡಿದ್ದಾರೆ ಅಂತೇಳಿ ಟ್ವೀಟ್ ಮಾಡಿ ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು ರಾಜ್ಯಸಭಾ ಶಾಸಕರು ನಮ್ಮ ರಾಜ್ಯ ಸರ್ಕಾರ ಏನು ಇದು ಮಾಡಬೇಕು ಅದನ್ನು ನಾವು ರಾಜ್ಯ ಸರ್ಕಾರ ಮಾಡ್ತದೆ ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರು ಹೇಳಿರಿ ಕೇಂದ್ರದಿಂದ ಏನು ಹಣ ಬರಬೇಕು ಜಿ ಎಸ್ ಟಿ ನಮ್ಮ ಪಾಲು ಹೋ ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರಕ್ಕೆ ದುಡ್ಡು ಕೊಡಲಿಲ್ಲ ಅದನ್ನು ಕೇಳಿಕ್ಕಿಂತ ಕಡಿಮೆ ಕೊಟ್ಟರು ನಮ್ಮ ಬರಬೇಕಾಗಿದ್ದ ಅನುದಾನ ಹೆಚ್ಚಿನ ಅನುದಾನ ಈಗ ಹ್ಯಾಂಗಿನ್ನ ನಾಳೆ ಚಂದ್ರಬಾಬು ನಾಯ್ಡು ಅವರು ನಿಮ್ಮ ಇವ್ರು ಯಾರು ಇನ್ನೊಬ್ಬರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ ಆ ಥರ ಯತ್ನಾಳ್ವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡ್ಸಂತ ಹೇಳ್ರಿ ಅವ್ರಿಗೆ ಅಕ್ಕಿ ಕೊಡಲಿಲ್ಲ ಹಿಂದೆ ಹರಾಜು ಮಾಡಿದರು ಅಕ್ಕಿಯನ್ನು ದುಡ್ಡು ಕೊಟ್ಟ ಅಕ್ಕಿ ಕೊಡಲಿಲ್ಲ ಇದಕ್ಕೆಲ್ಲ ಯತ್ ನಾಳೆ ಉತ್ತರ ಕೊಡಲಿ ಸರ್ ಕನ್ನ ಗ್ಯಾರಂಟಿಗಳ ಯೋಜನೆಗಳಿಂದ ದುಡ್ಡಿಲ್ಲ ಯಾಕಂದರೆ ಫೈನಾನ್ಸ್ ಕೂಡ ಅವರ ಸಲಹೆಗಾರ ಹೇಳಿಕೆ ಒಂದು ಮುಖ್ಯ ನೋಡಿ ಅಂಥದ್ದು ಯಾವುದೂ ಇಲ್ಲ ಅದೇನೇ ಇದ್ದರೂ ಕೂಡ ಮುಖ್ಯಮಂತ್ರಿಗಳಿಗೆ ಅವ್ರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ದು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ ಸುಮ್ಮನೆ ಯಾಕೆ ಮಾತಾಡಬೇಕು ಅದವ್ರು ಯಾವ ರೀತಿ ಹೇಳಿದ್ದಾರೆ ಏನು ಹೇಳಿದ್ದಾರೆ ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ ನಮ್ಮಲ್ಲಿ ಮಾತ್ರ ಕೆರೆಗೆ ಏನು ಅಭಿವೃದ್ಧಿಗೆ ಒಂದು ಬಂದ ನಾನೇ ಒಬ್ಬನೇ ಅದು ಸಲಹೆಗಾರ ನಂಗೆಲ್ಲ ಗೊತ್ತಿದೆ ನಾನೇ ಒಬ್ನೇ ಕೆರೆಗೆ ಏನೇಂದೇ ಇದ್ ಮಾಡೋ ನಾಲ್ ಇದ್ದರೆ ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ತಗೊಂಡ್ಬಂದಿದ ಕೆರೆ ಅಭಿವೃದ್ಧಿಗೆ ದುಡ್ಡು ಬೇರೆ ಅದಕ್ಕೂ ಅಭಿವೃದ್ಧಿಗೆ ದುಡ್ಡು ಅಂತ ಹೌದಾ ನೋಡೋದು ನಾನು ಅದನ್ನ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಸರಿ ನಾಗೇಂದ್ರ ಸಂಬಂಧ ಅದಕ್ಕೆ ಗೊತ್ತಿರಲ್ಲ ಅದು ಅದಕ್ಕೆ ಅದಕ್ಕೆ ಮೋಸ್ಟ್ಲಿ ಇಡಿ ಎಂಟರ್ ಆಗಿರ್ಬೋದು ಮಲ್ಟಿ ಅವರು ಒಬ್ಬ ಈಗ ನಾಗೇಂದ್ರ ತಪ್ಪಿಸ್ರು ಅಲ್ಲ ಅನ್ನೋದು ಅವ್ರದ್ದು ಇನ್ವಾಲ್ವ್ ಆಗಿದ್ದಾರೆಲ್ಲ ನಿಷ್ಪಕ್ಷಪಾತವಾಗಿ ಆಗಲಿ ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ ಮುಖ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮೂಢ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹಿಂದಿನ ಬಿ ಜೆ ಪಿ ಸರ್ಕಾರದೇ ಅಲೊಕೇಶನ್ ಆಗಿದ್ದು ಅವರೇ ರೂಲ್ಸ್ ಫ್ರೇಮ್ ಎಲ್ಲನೂ ಕೂಡ ಈ ಸ್ಕೀಮ್ ತಂದಿದ್ದು ಅದ್ರ ಪ್ರಕಾರ ಮಾಡಿದ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ ಅದಕ್ಕೆ ಬೆಂಕಿ ಹಚ್ಚು ಕೆಲಸ ಇದನ್ನ ಬಿಟ್ಟು ಅದು ನಾವು ಅಭಿಪ್ರಾಯ ಕೊಟ್ಟಿದ್ದೀವಲ್ಲ ಕೊಟ್ಟಿದ್ದೀವಿ ಅಲ್ಲಿ ಪಕ್ಷಕ್ಕೆ ಕೊಟ್ಟಿದ್ದೀವಿ ಜಿಲ್ಲಾವಾರು ಕೊಟ್ಟಿದ್ದೀವಿ ರಾಜ್ಯದಲ್ಲಿದು ಕೊಟ್ಟಿದೀವಿ ಏನೇನು ಕಾರಣ ಅಂತ ಅದೆಲ್ಲ ಕ್ರೋಢೀಕರಿಸಿ ಎಲ್ಲರ ಅಭಿಪ್ರಾಯಗಳನ್ನು ಕೂಡಿಸಿ ಮುಂದೆ ಮುಂದೆ ಯಾವ ರೀತಿ ನಾವು ಪಕ್ಷವನ್ನು ಮುನ್ನಡೆಸಬೇಕು ಶಕ್ತಿ ತುಂಬಬೇಕು ಮುಂದಿನ ಚುನಾವಣೆಗಳಿಸ್ಬೇಕು ಅಂತೇಳಿ ನಿರ್ಣಯ ಆಗ್ತದೆ ಆ ಮನೋಹರ ಏನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್ ಎಲ್ಲಿ ಯಾ ಕಾಂಗ್ರೆಸ್ನ ಮನೋಹರ ಏನಾಪುರ ಎಲ್ಲ ಪಕ್ಷ ಓಡಾಡ್ತಾರ ಅವನೋಹರ ಏನಾಪುರ ಅವನು ಆವಾಗೆ ಕಾಂಗ್ರೆಸ್ ಪಕ್ಷನಾಗ ಬಂದು ಸೇರ್ತಾನೆ ತಗೋಬಾಡು ಅಂತ ಹೇಳಿದ್ದೆ ನಾನು ಒಂದು ದಿವಸ ಅವ್ನು ರಾಜಲ್ಗುರ್ ರಿಲೇಷನ್ ಬರೀತಿದ್ದಾನ ಯಾವಾಗಲೂ ಎಂಟಿ ಪಾರ್ಟಿನೇ ಒಂದು ತಕ್ಕೊಟ್ಟಾಗ ನಮ್ಮ ತಂದೆ ಹುಡ್ಕೊಂಡು ಹುಡ್ಕೊಂಡು ಬಂದಿನ ಅಲ್ಲಿಂದ ಎಂದು ಬುರ್ದು ಮಾಡ್ಕೋತೀವಿ ಬಂದಾನ ಅವನಿಗೆ ಅವ್ನಿಗೆ ಯಾರು ಅಭಿಪ್ರಾಯಕ್ಕೆ ಇದು ಮಾಡ್ತಾರೆ ಆ ರಾಜುವ ಸ್ವತಃ ರಾಜುವರ್ಗುರು ಅಭ್ಯರ್ಥಿ ಇದಾರೆ ಅವ್ರು ಯಾರು ಚುನಾವಣೆ ಏನು ಮಾಡಿದ್ದಾರೆ ನಿಮಗೂ ಗೊತ್ತಿದೆ ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ ಇದು ಚುನಾವಣೆ ಸೋಲುಗೆಲ್ಲರೂ ಒಪ್ಕೋಬೇಕು ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ ಮುಖ್ಯಮಂತ್ರಿ ಗೊತ್ತಿದೆ ಕೆ ಪಿ ಸಿ ಅಧ್ಯಕ್ಷ ಓದ್ತದೆ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಗೆ ಹೋಗ್ತದೆ ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ ಇನ್ನೇನೋ ಒಂದು ಇದರಿಂದ ಒಂದು ನಮಗೆ ಸೋಲಾಗಿದೆ ಆ ಮಾತು ಬೇರೆ ಅಲ್ಲಿ ಅಯನಾಪುರ ಅಂಥವರು ಮಿಶು ಗಿರಾಕಿ ಗಿರಾಕಿರು ಸರ್ ಈಗ ಲೋಕಸಭಾ ಚುನಾವಣೆ ಬಳಿಕ ಸಚಿವ ಸಂಪುಟ ಅಂತ ಕೇಳಿ ಬರ್ತಾ ಇತ್ತು ಆಗ್ಬೋದಾ ಹಂತದ ಯಾವುದೂ ಇಲ್ಲ ಈಗ ಪಕ್ಷ ನಿರ್ಧಾರ ಮಾಡ್ತದೆ